ಹಾಯ್, ಹಲೋ, ನಮಸ್ಕಾರ, ಕನಸುಲೋಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಬ್ಯೂಟಿ ಟಿಪ್ಸ್ ಆಗಿರತ್ತೆ. ಸೊ ಬ್ಯೂಟಿ ಟಿಪ್ಸ್ ಅಂತ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ? ಬ್ಯೂಟಿ ಅಂದರೆ ಯಾರಿಗೆ ಇಷ್ಟ ಇರಲ್ಲ? ನಮ್ಮ ಒಂದು ಫೇಸ್, ನಮ್ಮ ಒಂದು ಸ್ಕಿನ್ ನ್ಯಾಚುರಲ್ ಆಗಿ ನೀಟಾಗಿರಲಿ ಅಂತ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ? ಸೊ ಯಾವುದೇ ಕಲೆ ಇಲ್ಲದೆ, ಪಿಂಪಲ್ಸ್ ಇಲ್ಲದೆ, ಯಾವುದೇ ಥರ ಬಂಗು, ಮಾರ್ಕ್ಸ್ ಈ ಥರ ಏನೂ ಇಲ್ಲದೆ ಕ್ಲಿಯರ್ ಆಗಿ ಇರಬೇಕು ಅಂತ ಯಾರಿಗೆ ತಾನೇ ಇಷ್ಟ ಇರಲ್ಲ, ಹೌದಾ ಅಲ್ವಾ? ಸೊ ನನಗಂತೂ ತುಂಬಾ ಇದೆ ಆ ಥರ. ಸೊ ನಿಮಗೂ ಇಷ್ಟ ಇದೆ ಅಂತ ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಯೂಟಿ ಟಿಪ್ಸಲ್ಲಿ ನಾನು ಈ ಒಂದು ಬಂಗ್ ಅಂತ ಹೇಳ್ತಾರಲ್ವ, ಆ ಒಂದು ಬಂಗಿಗೆ ಮನೆ ಮದ್ದು ಯಾವ ರೀತಿ ನಾವು ರೆಡಿ ಮಾಡಿಕೊಂಡು ಅದನ್ನು ಹೋಗ್ಲಾಡಿಸ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲದೆ ನಾವು ಅದನ್ನು ಹೋಗ್ಲಾಡಿಸ್ಕೋಬೋದು. ಅದು ಯಾವ ರೀತಿ ಏನು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಬ್ಸ್ಕ್ರೈಬ್ ಆದ ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ, ಆಲ್ ಅಂತ ಕೊಡೋದನ್ನ ಮರಿಲೇಬೇಡಿ. ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಓಕೆನಾ? ಸೊ ಹಾಗಾದರೆ ಯಾಕೆ ನಿಮಗೆ ಲ್ಯಾಗ್ ಮಾಡಲಿ, ಬನ್ನಿ ಸ್ಟಾರ್ಟ್ ಮಾಡೋಣ. ಯಾವ ರೀತಿ ಹೇಗೆ ಮಾಡೋದು, ಏನೆಲ್ಲ ಪ್ರಾಡಕ್ಟ್ ನೀವು ಯೂಸ್ ಮಾಡಿ ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಓಕೆನಾ? ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ಇರೋವಂಥ ಪದಾರ್ಥಗಳಿಂದನೇ ನಾವು ಇದನ್ನು ಹೋಗ್ಲಾಡ್ಸ್ಕೋಬೋದು ಬಂಗ್ ಅನ್ನೋದನ್ನು. ಸೊ ಬನ್ನಿ ಹಾಗಾದರೆ ಯಾವೆಲ್ಲ ಐಟಮು, ಹೇಗೆ ಮಾಡೋದು ಏನು ಅಂತ ನೋಡ್ಕೊಂಡು ಬರೋಣ. ಸೊ ಮೊದಲಿಗೆ ನಾನು ಐಟಮ್ ಹಾಗೇ ಹೇಳ್ಬಿಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ನಾನು ಆ ಒಂದು ಐಟಮ್ನ ಪ್ರಿಪೇರ್ ಆಗೋದಕ್ಕೆ ಮಾಡೋದಕ್ಕೆ ಅಂತ ಹೇಳಿ ನಾ ರೆಡಿ ಮಾಡಿಟ್ಟಿದ್ದೀನಿ. ಸೊ ಹಾಗಾಗಿ ಸೊ ಮೊದಲಿಗೆ ನಾವು ರೈಸ್ ಇರುತ್ತೆ. ಸೊ ಆಲ್ಮೋಸ್ಟ್ ನೈಟಲ್ಲಿ ನಾವು ಮಾಡಿರೋ ರೈಸ್ ಮಿಕ್ಕೇ ಮಿಕ್ಕಿರುತ್ತೆ, ಇಲ್ಲ ಅಂತ ಅಂದರೆ ಬೆಳಿಗ್ಗೆ ಮಾಡಿರೋ ವೈಟ್ ರೈಸ್ ಆಗಿರ್ಬೋದು ಮಿಕ್ಕಿರುತ್ತೆ ಅಲ್ವಾ? ಸೊ ಆ ಒಂದು ರೈಸ್ನ ನಾವು ಯೂಸ್ ಮಾಡಿಕೊಂಡು ನಮ್ಮ ಒಂದು ಫೇಸಲ್ಲಿರೋ ಆ ಒಂದು ಕಲೆನ ಹೋಗ್ಲಾಡ್ಸ್ಕೋಬೋದು ಅಂದರೆ ನೀವು ನಂಬ್ತೀರಾ? ಸೀರಿಯಸ್ಲಿ ಫ್ರೆಂಡ್ಸ್, ಆ ಒಂದು ರೈಸಿಂದ ನಾವು ನಮ್ಮ ಒಂದು ಬಂಗ್ ಅಂತ ಏನು ಕರಿತೀವಿ ಅದನ್ನು ಹೋಗ್ಲಾಡ್ಸ್ಕೋಬೋದು. ಅದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿ ನಾವು ಹೋಗ್ಲಾಡ್ಸ್ಕೋಬೋದು. ಸೊ ಮೊದಲಿಗೆ ನಾವು ರೈಸ್ನ ಒಂದೆರಡು ಸ್ಪೂನಷ್ಟು ರೈಸ್ನ ತಗೋಬೇಕು. ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಹಾಲು, ಅಂದರೆ ಹಸಿ ಹಾಲನ್ನ ಹಾಕ್ಕೋಬೇಕು. ಯಾವುದೇ ಥರ ಕಾಯಿಸಿರೋ ಹಾಲನ್ನ ಹಾಕ್ಕೋಬಾರ್ದು, ಹಸಿ ಹಾಲನ್ನ ಹಾಕ್ಕೋಬೇಕು, ಓಕೆನಾ? ಒಂದು ಎರಡು ಸ್ಪೂನು ಹಸಿ ಹಾಲನ್ನ ಹಾಕಿ ನೆನೆಯೋದಕ್ಕೆ ಬಿಡಬೇಕು, ಓಕೆನಾ? ಸೊ ಮುಂದೆ ಏನಂತ ಹೇಳ್ತೀನಿ. ಸೊ ಬನ್ನಿ ಹಾಗಾದರೆ ವಿಡಿಯೋ ಯಾವ ರೀತಿ ಮಾಡೋದು ಏನಂತ ಸ್ಟಾರ್ಟ್ ಮಾಡೋಣ.
ಸೊ ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ದಾಗೆ ನೋಡಿ, ನಾನು ಎರಡು ಸ್ಪೂನಷ್ಟು ರೈಸ್ನ ತೊಗೊಂಡಿದ್ದೀನಿ, ಎರಡು ಸ್ಪೂನಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಹಾಫ್ ಆನ್ ಅವರ್ ಮುಂಚೆನೇ ನಾನು ಇದನ್ನು ನೆನೆಸಿಟ್ಟಿದ್ದೆ. ಸೊ ಇವಾಗ ನಾನು ಅರ್ಧ ಹೋಳಷ್ಟು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ, ಅರ್ಧ ಹೋಳಷ್ಟು ನಿಂಬೆಹಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳೋಣ. ಆಲೂಗೆಡ್ಡೆನ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಬಿಡೋಣ. ಇದನ್ನು ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಸಿಪ್ಪೆ ತೆಗೆದ್ರೂ ಪರವಾಗಿಲ್ಲ, ಸಿಪ್ಪೆ ತೆಗ್ದಿಲ್ಲ ಅಂದರೂ ಪರವಾಗಿಲ್ಲ, ಯೂಸ್ ಮಾಡ್ಕೋಬೋದು. ಸೊ ಇವಾಗ ಇಷ್ಟನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಂಬರೋಣ ಪೇಸ್ಟ್ ರೀತಿ. ಸೊ ಈ ಒಂದು ಮಿಕ್ಸಿ ಜಾರ್ಗೆ ನಾವು ಏನು ನೆನೆಸಿಟ್ಟಿದ್ದೀವಲ್ವ ಅಷ್ಟು ರೈಸ್ನು ಹಾಕ್ಕೊಂಬರೋಣ. ಮತ್ತು ನಾವು ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ ಆಲೂಗಡ್ಡೆ, ಅದನ್ನು ಸೇರಿಸ್ಕೊಳ್ಳೋಣ. ಜೊತೆಗೆ ಲೆಮನ್, ನಿಂಬೆಹಣ್ಣು ಇಷ್ಟನ್ನು ಹಾಕ್ಕೊಂಡು ಇವಾಗ ರುಬ್ಕೊಂಡು ಬರೋಣ. ಸೊ ಫ್ರೆಂಡ್ಸ್, ಇವಾಗ ರುಬ್ಕೊಂಡು ಬಂದಿದ್ದೀನಿ. ಸೊ ಯಾವ ರೀತಿ ಅಂತ ಹೇಳಿದ್ರೆ, ನೀಟಾಗಿ ನೈಸಾಗಿ ಕ್ರೀಮಾಗಿ ರುಬ್ಕೋಬೇಕು, ಕ್ರೀಮಿ ಥರ ರುಬ್ಕೋಬೇಕು. ಸೊ ಇದನ್ನು ನೆಕ್ಸ್ಟ್ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಸೊ ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ರುಬ್ಬಿದೆ ಅಲ್ಲ. ಸೊ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಫ್ರೆಂಡ್ಸ್, ಒಂದು ಪಾತ್ರೆಗೆ ನಾವು ಏನು ರುಬ್ಬಿಟ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ನೀಟಾಗಿ ನಾವು ಸಿಮ್ಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೋಬೇಕು. ಓಕೆನಾ? ಸಿಮ್ಮಲ್ಲಿ ಇಟ್ಕೋಬೇಕು, ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೊಳ್ಳೋಕೆ ಹೋಗಬೇಡಿ. ಓಕೆನಾ? ಸೊ ತಳ ಹಿಡಿದ್ಬಿಟ್ರೆ ಚೆನ್ನಾಗಿದಾಗಲ್ಲ. ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಕ್ರೀಮಾಗಿ ಬರಬೇಕದು. ಸ್ವಲ್ಪ ಸ್ವಲ್ಪ ತಿಕ್ಕಾಗಬೇಕು. ಅಲ್ಲಿ ತನಕ ಸ್ವಲ್ಪ ಈ ರೀತಿ ಕೈ ಬಿಡ್ದಾಗೆ ರೆಡಿ ಮಾಡ್ಕೊಳ್ತಾ ಇರಬೇಕು. ಅಂದರೆ ಈ ಥರ ತಿರುಗಿಸ್ತಾನೆ ಇರಬೇಕು. ಮಧ್ಯ ಎಲ್ಲೂ ಕೈ ಇದು ಮಾಡೋಕ್ಕೆ ಹೋಗಬೇಡಿ. ತಳ ಹಿಡಿದ್ಬಿಟ್ರೆ ಅದರ ಇದು ಎಲ್ಲ ಹೋಗಿಬಿಡತ್ತೆ ಫ್ರೆಂಡ್ಸ್. ಸೀದಂಗೆ ಒಂಥರ ಆ ಒಂದು ಕ್ರೀಮ್ ಕನ್ಸಿಸ್ಟೆನ್ಸಿನೇ ಹಾಳಾಗೋಗ್ಬಿಡತ್ತೆ. ನೀಟಾಗಿ ಈ ಥರ ಸ್ವಲ್ಪ ತಿಕ್ಕಾಗಬೇಕು.
ಇವಾಗ ಏನು ತಿಕ್ಕಾಗ್ತಾ ಇದೆ ಅಲ್ವಾ, ನೋಡಿ ಈ ರೀತಿ ತಿಕ್ಕಾಗಿ ಇನ್ನು ಸ್ವಲ್ಪ ತಿಕ್ಕಾದರೆ ಸಾಕು. ಇದನ್ನು ನಾವು ಸ್ಟೋರ್ ಮಾಡಿ ಸಹ ಇಟ್ಕೋಬೋದು, ಏಕೆಂದರೆ ಎವ್ರಿ ಡೇ ನಾವು ಮಾಡ್ಕೊತಾ ಕೂರೋಕ್ಕಾಗಲ್ಲ. ಸೊ ಅಷ್ಟು ಟೈಮು ಇಲ್ಲದೆ ಇರೋ ಕಾರಣ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಕೊಂಡು ಹಚ್ಚೋದಕ್ಕೂ ಸ್ವಲ್ಪ ಮುಂಚೆ, ಅಂದರೆ ಒಂದು ಸ್ವಲ್ಪ ಹೊತ್ತು ಮುಂಚೆ ಆಚೆಗಡೆ ತೆಗೆದಿಟ್ಕೊಳ್ಳಿ, ಮತ್ತು ಅದಾದಮೇಲೆ ಮತ್ತೆ ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಓಕೆ, ಇವಾಗ ಇಷ್ಟು ಅದಕ್ಕೆ ಸಾಕು ನೋಡಿ, ಈ ಅದಕ್ಕೆ ಇದ್ದರೆ ಸಾಕು. ಇದು ಆರಿದ ಮೇಲೆ ಅಪ್ಲಿಕೇಶನ್ ಮಾಡಿ ತೋರಿಸ್ತೀನಿ, ಓಕೆನಾ? ವಾರಕ್ಕೆ ಒಂದು ಎರಡು ಸರಿ ಈ ಥರ ಮಾಡಿ, ಅಂದರೆ ನಾವು ಈ ಥರ ಮಾಡಿ ಹಚ್ಕೊಳ್ಳೋದ್ರಿಂದ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ, ಒಂದೊಳ್ಳೆ ಎಫೆಕ್ಟಿವ್ ಆಗಿರೋ ಅಂಥ ಕ್ರೀಮ್ ನಮಗೆ ಸಿಗುತ್ತೆ. ಮತ್ತು ಸ್ಕಿನ್ನೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಬರ್ತಾ ಲೈಟಾಗಿ ನೀಟಾಗಿ ಅದು ಏನಿದೆಯೋ ಬಂಗ್ ಅನ್ನೋದು ಕ್ಲಿಯರ್ ಆಗುತ್ತೆ, ಓಕೆನಾ? ಸೊ ಇದನ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ, ತುಂಬಾ ಒಂದೊಳ್ಳೆ ಬೆನಿಫಿಟ್ ಇರೋ ಅಂಥ ಮನೆ ಮದ್ದಾಗಿರತ್ತೆ. ನೋಡಿ, ಇದು ಸ್ವಲ್ಪ ಹಾರಲಿ, ಹಾರಿದ್ಮೇಲೆ ಇದನ್ನು ಅಪ್ಲಿಕೇಶನ್ ಮಾಡಿ ನಾನು ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಏನು ಕ್ರೀಮ್ನ ನಾವು ರೆಡಿ ಮಾಡಿದ್ವಿ ಅಲ್ವಾ, ಆ ಒಂದು ಕ್ರೀಮ್ ಈಗ ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಯಾವ ರೀತಿ ಯೂಸ್ ಮಾಡೋದು ಏನು ಅಂತಲೂ ಸಹ ಇವಾಗ ನಾನು ಯಾವ ರೀತಿ ಅಪ್ಲೈ ಮಾಡೋದು ಏನಂತಲೂ ಸಹ ನಿಮಗೆ ತೋರಿಸ್ತೀನಿ. ಮೊದಲಿಗೆ ಇಲ್ಲಿ ನನ್ನ ಒಂದು ಹ್ಯಾಂಡ್ಸ್ಗೆ ನಾನು ಅಪ್ಲೈ ಮಾಡ್ತಿದ್ದೀನಿ. ಸೊ ನೀವು ನೋಡ್ತಿರ್ಬೋದು ಹ್ಯಾಂಡ್ಸ್ ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು. ನಮ್ಮ ಒಂದು ಸ್ಕಿನ್ ಎಷ್ಟು ರಫ್ ಇರುತ್ತೋ ಅಷ್ಟೇ ಸಾಫ್ಟ್ ಆಗುತ್ತೆ ಈ ಕ್ರೀಮ್ ಹಚ್ಚೋದ್ರಿಂದ. ಜೊತೆಗೆ ನಾನು ಏನು ಹೇಳ್ದೆ ಪಿಗ್ಮೆಂಟೇಷನ್ ಅಂತ, ಅದನ್ನು ಸಹ ಹೋಗುತ್ತೆ, ಅಂದರೆ ಬಂಗ್ ಅನ್ನೋದು ಸಹ ಹೋಗುತ್ತೆ. ಜೊತೆಗೆ ನಾವು ಎಷ್ಟು ಕ್ವಾಂಟಿಟಿಯಲ್ಲಿ ತೊಗೋಬೇಕು ನೋಡಿಕೊಂಡು ನಾವು ಇದು ಮಾಡ್ಕೊಬೇಕಾಗತ್ತೆ. ಒಂದು ಸ್ಪೂನ್ ಆದರೆ ಸಾಕು ಫ್ರೆಂಡ್ಸ್, ತುಂಬ ಏನೂ ಬೇಡ, ಒಂದು ಸ್ಪೂನ್ ಆದರೆ ಸಾಕಾಗತ್ತೆ. ಸೊ ನಾನಿವಾಗ ಜಸ್ಟ್ ಹ್ಯಾಂಡ್ಸಿಗೆ ತೋರಿಸ್ತಾ ಇರೋದ್ರಿಂದ ನಾನು ಇಷ್ಟು ಮಾತ್ರ ಕ್ರೀಮ್ನ ತೊಗೊಂಡಿದ್ದೀನಿ. ಸೊ ಇದು ಹಾರದ ಮೇಲೇ ನೀವು ಅಪ್ಲೈ ಮಾಡ್ಕೊಬೇಕು, ಯಾವುದೇ ಕಾರಣಕ್ಕೂ ಬಿಸಿಲಿ ನೀವು ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ನಮ್ಮ ಒಂದು ಹ್ಯಾಂಡ್ಸ್ಗೆ ನಾನು ಯಾವ ರೀತಿ ನಾನು ಹ್ಯಾಂಡ್ಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ, ಯಾವುದೇ ಥರ ಫೇಸಲ್ಲಿ ನನಗೆ ಬಂಗೇನೂ ಇಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ನಾನು ಹ್ಯಾಂಡ್ಸ್ಗೆ ಅಪ್ಲೈ ಮಾಡಿ ತೋರಿಸ್ತಿದ್ದೀನಿ, ನೀವು ನೋಡಿ. ಸೊ ಇವಾಗ ಈ ಒಂದು ಕ್ರೀಮ್ನ ನಾವು ಹ್ಯಾಂಡ್ಸ್ಗೆ ಈ ಥರ ಹಚ್ಚಿ ಮಸಾಜ್ ಮಾಡಬೇಕು, ಓಕೆನಾ? ಸೊ ಸ್ವಲ್ಪ ಹೊತ್ತು ಈ ಥರ ಮಸಾಜ್ ಮಾಡಬೇಕು. ಈ ರೀತಿ ಈ ರೀತಿ ಮಸಾಜ್ ಮಾಡ್ಕೊಳ್ತಾ ಒಂದು ಐದರಿಂದ ಹತ್ತು ನಿಮಿಷ ಈ ಥರ ಮಸಾಜ್ ಮಾಡಿ ಮಸಾಜ್ ಮಾಡಿ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ, ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಡಿ, ಓಕೆನಾ? ಸೊ ಇದು ಡ್ರೈ ಆದಮೇಲೆ ವಾಶ್ ಮಾಡಿದ್ರೆ ನಿಜವಾಗ್ಲೂ ವಾರಕ್ಕೆ ಒಂದು ಎರಡು ಟೈಮ್ ನಾವು ಈ ಥರ ಯೂಸ್ ಮಾಡ್ಕೊತಾ ಬಂದರೆ ನಮ್ಮ ಒಂದು ಸ್ಕಿನ್ನಲ್ಲಿ ರಿಂಕಲ್ ಏನಿರುತ್ತೋ ಅದನ್ನು ಸಹ ಅವಾಯ್ಡ್ ಆಗುತ್ತೆ. ಮತ್ತು ನಾವು ಲೆಮನ್ ಹಾಕಿರೋದ್ರಿಂದ ನಮ್ಮ ಒಂದು ಸ್ಕಿನ್ನಲ್ಲಿ ಟ್ಯಾನ್ ಆಗಿದ್ರೂ ಸಹ ರಿಮೂವ್ ಆಗುತ್ತೆ. ಮತ್ತು ಸ್ವಲ್ಪ ಫೇರಾಗೂ ಕಾಣಿಸ್ತೀವಿ. ಜೊತೆಗೆ ಆ ಬಂಗ್ ಅನ್ನೋದು ಏನಿರುತ್ತೆ ಅಲ್ವಾ, ಅದನ್ನು ಸಹ ಹೋಗುತ್ತೆ. ಸೊ ಈ ರೀತಿ ಮಸಾಜ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಡಿ, ಓಕೆನಾ? ಇಲ್ಲಾಂದರೆ ಡ್ರೈ ಆಗೋ ತನಕನೂ ಬಿಟ್ಟರು ನಡೆಯುತ್ತೆ. ಸೊ ಒಂದು ಸ್ವಲ್ಪ ಹೊತ್ತು ಈ ಥರ ಬಿಟ್ಬಿಟ್ಟು ಇದನ್ನು ವಾಶ್ ಮಾಡಬೇಕಾಗತ್ತೆ, ಓಕೆನಾ? ಸೊ ವಾಶ್ ಮಾಡಿ ನಾನು ಒಂದು ಹತ್ತು ನಿಮಿಷ ಆಗಲಿ ವಾಶ್ ಮಾಡಿ ಎರಡೂ ಹ್ಯಾಂಡ್ಸ್ಗೂ ಡಿಫ್ರೆನ್ಸ್ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ಇವಾಗ ನೋಡಿ ಹತ್ತು ನಿಮಿಷ ಆಯಿತು, ವಾಶ್ ಮಾಡ್ಕೊಂಬಂದಿದ್ದೀನಿ. ಎರಡೂ ಹ್ಯಾಂಡ್ಸ್ಗೂ ಡಿಫ್ರೆನ್ಸ್ ನೋಡಿ ಎಷ್ಟು ನೀಟಾಗಿ ಗೊತ್ತಾಗ್ತಿದೆ ಅಲ್ವಾ? ಸೊ ತುಂಬಾ ಒಂದೊಳ್ಳೆ ರಿಸಲ್ಟ್ ಇದೆ ಫ್ರೆಂಡ್ಸ್. ಇದನ್ನು ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡಬೇಡಿ. ಸೊ ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಸ್ಕಿನ್ನು ಅಷ್ಟೇ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ನಮ್ಮ ಒಂದು ಏನು ಪ ಬಂಗ್ ಅಂತೀವಲ್ವ, ಆ ಒಂದು ಬಂಗು ಬೇಗನೆ ನಿವಾರಣೆ ಆಗುತ್ತೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಹೈ ಕೆಳಗಡೆ ಡಾರ್ಕ್ ಆಗಿರುತ್ತಲ್ವ, ಅದನ್ನು ಸಹ ಈ ಒಂದು ಇದರಿಂದ ನೀಟಾಗಿ ರಿಮೂವ್ ಆಗ್ತಾ ಬರುತ್ತೆ ಕಾಲಕ್ರಮೇಣ. ಸೊ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸೊ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಯಾವ ರೀತಿ ಯೂಸ್ ಮಾಡೋದು, ಯಾವ ರೀತಿ ಅಪ್ಲೈ ಮಾಡೋದು ಮತ್ತು ಯಾವ ರೀತಿ ಆ ಒಂದು ಕ್ರೀಮ್ನ ರೆಡಿ ಮಾಡ್ಕೊಳ್ಳೋದು ಅಂತ. ಸೊ ಅದೇ ರೀತಿ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ, ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ವೀಕ್ಲಿ ಟೂ ಟೈಮ್ಸ್ ನೀವು ಇದನ್ನು ಮಾಡೋದ್ರಿಂದ ನಿಮ್ಮ ಒಂದು ಮುಖದಲ್ಲಿ ಕಾಂತಿ ಜೊತೆಗೆ ಆ ಒಂದು ಡಾರ್ಕ್ ಸರ್ಕಲ್ಸು ಮತ್ತು ಪಿಗ್ಮೆಂಟೇಷನ್ ಅಂದರೆ ಬಂಗು ಎಲ್ಲನೂ ಹೋಗಿ ನಿವಾರಣೆ ಆಗತ್ತೆ. ಸೊ ಡೆಫಿನೆಟ್ಲಿ ಇದನ್ನು ಟ್ರೈ ಮಾಡಿ, don't miss it, ಓಕೆನಾ? Thank you, thanks for watching. See in the next vlog. Bye bye.